ಇಂದಿನ ಸಂಚಿಕೆಯಲ್ಲಿ ನಿಮ್ಗೆ ಗಿರ್ ತಳಿ ಬಗ್ಗೆ ಒಂದು ಪೂರ್ಣವಾದ ಅಂದ್ರೆ ಇಂಟ್ರೊಡಕ್ಷನ್ ಎಲ್ಲ ಕೊಟ್ಟಿರ್ತಾರೆ. ಜೊತೆಗೆ ಅವರು ಯಾವ ರೀತಿ ಅದನ್ನ ಅಡಾಪ್ಟ್ ಮಾಡ್ಕೊಂಡು ಯಾವ ರೀತಿ ಅದನ್ನ ಬೆಳೆಸ್ಕೊಂಬಂದ್ರು ಅಂತೆಲ್ಲ ಹೇಳಿರ್ತಾರೆ. ಸೊ ಈ ಒಂದು ಸಂಚಿಕೆಯಲ್ಲಿ ಏನಪ್ಪ ತಿಳ್ಕೊಂತೀರಾ ಅಂತ ಹೇಳಿದ್ರೆ, ಯಾವ ರೀತಿ ಇರುತ್ತೆ ಹಾಲು ಕರೆಯುವ ಹಸುಗಳು, ಮತ್ತೆ ಅದರ ಮೈಂಟೆನೆನ್ಸ್ ಎಲ್ಲ ಯಾವ ರೀತಿ ಇರುತ್ತೆ, ಮತ್ತೆ ಅದರಿಂದ ಮಾಡುವಂತ ಉತ್ಪನ್ನಗಳನ್ನ ಯಾವ ರೀತಿ ಇದು ಮಾಡ್ತಾರೆ, ಸೊ ಏನೆಲ್ಲ ಒಂದು ಪ್ರೈಸಸ್ ಇರುತ್ತೆ, ಒಟ್ಟಾರೆ ಮಾಹಿತಿ ಬಂದು ಈ ವಿಡಿಯೋದಲ್ಲಿ ನೋಡೋಣ. ಸರ್ ಹೋಗೋಣ ನೋಡೋಣ ನಿಮ್ಮ ಇದೆಲ್ಲ.
ಬನ್ನಿ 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 ಬನ್ನಿ.
ಬನ್ನಿ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ನಮಗೆ ನಾರ್ಮಲ್ ಆಗಿ ನಾವು ಕಟ್ಟಡಗಳೆಲ್ಲ ಕಟ್ಬಿಟ್ಟು ಆ ರೀತಿ ಎಲ್ಲ ಹಸುಗಳನ್ನ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ.
ಸೀದಾರೆ.
ಸೊ ಇಲ್ಲಿ ನೋಡ್ತಿರ್ಬೋದು, ನಿಮ್ಗೆ ಈ ಒಂದು ತಳಿ ಪರಿಚಿತವಾಗಿರ್ಬೋದು, ಪುಂಗನೂರ್ ಗಿಡ್ಡ ಅಂತ ಹೇಳ್ಬಿಟ್ಟು.
ಹಾ, ಪುಂಗನೂರು
ಸೊ ನೋಡೋದಕ್ಕೆ ಪುಟ್ಟದಾಗಿರುತ್ತೆ. ಇಲ್ಲಿ ನೋಡಿ ಅವ್ರು ಎಷ್ಟು ಉದ್ದ ಇದ್ದಾರೆ, ಅದ್ರ ಪಕ್ಕದಲ್ಲಿ ಪುಟ್ಟದಾಗಿ ಹೋಗ್ತಾ ಇದೆ. ಸೊ ಇದೊಂದು ಸರ್. ಈಗ ನಾವ್ ಎಲ್ಲೇ ಹೋದ್ರೇನು ಅಷ್ಟೇ, ನಾವು ಹಸುಗಳ ಸಂಬಂಧಪಟ್ಟಂಗೆ ಎಲ್ಲಾದ್ರೂ ಹೋದ್ರೇನು ಅಲ್ಲಿ ಕನ್ನಯ್ಯ ಕೃಷ್ಣ ಇದ್ದೇ ಇರ್ತಾರೆ. ಅವರಿಂದಾನೇ ಇದೆಲ್ಲ ಇಷ್ಟು ಬೆಳವಣಿಗೆ ಆಗ್ಬೇಕಂತ ಹೇಳಿದ್ರೆ, ಸೊ ಎಂಟ್ರೆನ್ಸ್ ಅಲ್ಲೇ ಅವರ ಒಂದು ಇದು ಇಟ್ಕೊಂಡಿರ್ತಾರೆ.
ಬರೋವರೆಗೆ ಭಗವದ್ಗೀತೆ ಕೊಡ್ತೀವಿ ಓದಕ 5 ಲ್ಯಾಂಗ್ವೇಜ್ ಅಲ್ಲಿ.
ಖಂಡಿತ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಬಂದು ಕೆಲವೊಬ್ರು ಬಂದು ಒಂದು 2 ದಿನ 3 ದಿನ ಸ್ಟೇ ಮಾಡಿ, ಸೊ ಈ ಒಂದು ಅಂದ್ರೆ ಯಾವ ರೀತಿ ಅಂದ್ರೆ ಸ್ಟ್ರೆಸ್ ಇಂದ, ಸಿಟಿ ಲೈಫ್ ಸ್ಟ್ರೆಸ್ ಇಂದ ಬಂದು ಇಲ್ಲಿ ಗೋಆಶ್ರಮದಲ್ಲಿ ಕಾಲ ಕಳೆಯೋದಕ್ಕಂತಾನೆ ಸ್ವಲ್ಪ ಜನ ಬರ್ತಾರೆ. ಅವರಿಗೆ ಭಗವದ್ಗೀತೆನೂ ಪ್ರೊವೈಡ್ ಮಾಡ್ತಾರೆ, 5 ಲ್ಯಾಂಗ್ವೇಜ್ ಅಲ್ಲಿ ಪ್ರೊವೈಡ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು ಇನ್ನು ಎಷ್ಟು ಜನ ಇಲ್ಲಿ ಬಂದು ಒಂದು ಸ್ವಲ್ಪ ಒಂದು ಸ್ಟ್ರೆಸ್ ರಿಲೀಫ್ ಲೈಫ್ ನ ಎಂಜಾಯ್ ಮಾಡ್ತಾ ಹಸುಗಳ ಜೊತೆ ಕಳೆದು ಹೋಗಿರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಈಗ ಹೋಗೋಣ ಬನ್ನಿ, ಇನ್ನ ಕೊಟ್ಟಿಗೆ ವಿಚಾರಕ್ಕೆ ಎಲ್ಲ ಮತ್ತೆ ಇದೆಲ್ಲ ನೋಡೋದಾದ್ರೆ ಇಲ್ಲಿ ನಿಮ್ಗೆ ಕಾಣ ಸಿಗುತ್ತೆ. ಸರ್, ಈಗ ಇಲ್ಲಿರೋ ಹಸುಗಳು ಮಾತ್ರ ಇದೆಯಾ, ಇನ್ನ ಇದಾವ ಸರ್?
ಹಾ ಸರ್, ಇನ್ನು ಇದನ್ನಲ್ಲಿ ಬಂದು ಇಲ್ಲಿ ಮಾರಾಟ ಮಾಡೋ ಹಸು ಮಾತ್ರ ಇದೆ.
ಹಾ, ಇಲ್ಲಿ.
ಇದು ಇಲ್ಲಿ ಯಾರೋ ಕಸ್ಟಮರ್ ಬಂದ್ರೆ ಯಾವ್ದಾದ ಹಸು ಏನನ್ನು ಲಕ್ಷಣಗಳು, ಅದು ಮೇಂಟೆನೆನ್ಸ್ ಏನು ಎತ್ತ ಅಂತ ಹೇಳಕ್ ಮಾತ್ರ ಇಲ್ಲಿ ಮಡಗಿರ್ತೀವಿ.
ಹಾ. ಹ್ಮ್ ಹ್ಮ್ ಇಲ್ಲಿ ನಿಮ್ಮ ಒಂದು ಒಂದು ಪ್ರದರ್ಶನಕ್ಕೆ ಮಾತ್ರ ಇಲ್ಲಿರುವಂತ ಹಸುಗಳು.
ನಮ್ಮ ಮಿಕ್ಕಿದೆಲ್ಲ ಬಂದ್ಬಿಟ್ಟು goshale ಹಸುಗಳು ಬಂದು ಇಲ್ಲಿಂದ 6 ಕಿಲೋಮೀಟರ್ ಅಲ್ಲಿ ಫಾರೆಸ್ಟ್ ಅಟ್ಯಾಚ್ ಇದೆ, ಅಲ್ಲಿ ಕಳ್ಸಿಕೊಡ್ತೀನಿ.
ಹಾ, ಓಕೆ. ಈಗ ಮೇಯಲಿಕ್ಕೆ ಹೋಗಿದೆ ಅವೆಲ್ಲ.
ಮೇಯಕ್ ಹೋಗಿದೆ, ಮೇಯಕ್ ಹೋಗಿದೆ.
ಓಕೆ ಸರ್, ಓಕೆ ಸರ್.
ಹಾ
ಈಗ ನಾವು ನಾರ್ಮಲ್ ಆಗಿ ಒಂದು ಬೇರೆ ತಳಿಗಳನ್ನ ತಗೊಂಡಾಗ ಸೊ ಹಾಲಿನ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಈಗ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಎಲ್ಲ HF Jersey ಈ ರೀತಿ ಇದೆಲ್ಲ ಒಂದ್ ಸ್ವಲ್ಪ ಇದ್ ಮಾಡ್ತಿದಾರಲ್ಲ ಸರ್.
ಹೌದು.
ಈಗ ನೀವು ಬಂದು ಅದರಲ್ಲಿ ಸಂಪಾದನೆ ಮಾಡುವಷ್ಟು ದುಡ್ಡು ಹಾಲಿನ ಉತ್ಪನ್ನಗಳಲ್ಲಿ ಇದರಲ್ಲಿ ಮಾಡ್ಬೋದು ಅಂತ ಹೇಳ್ತೀರಾ ಸರ್?
ಇದು ನೋಡಿ, ನಮ್ಮ ಜೆರ್ಸಿ ಆಗಲಿ HF ಆಗಲಿ ಯಾವುದೇ ಒಂದು ಹಸು ಆಗಲಿ A1 related ಹಾಲು ಅದನ್ನಲ್ಲಿ ಬಂದು ಡೈರಿಗೆ ಹಾಕಿದ್ರೆ 40 ರೂಪಾಯಿಗೆ ಮೇಲೆ ಬರಲ್ಲ.
ಹ್ಮ್ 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 ಹ್ಮ್
ಈ ಗಿರ್ ಹಸು ಆಗಲಿ, ಪುಂಗನೂರು ಆಗಲಿ, ಮಲೆನಾಡು ಗಿಡ್ಡ ಆಗಲಿ, ಅಮೃತ್ ಮಹಲ್ ಆಗಲಿ, ನಾವು ಬಂದ್ಬಿಟ್ಟು ಜವಾರಿ ಆಗಲಿ, ಯಾವುದೇ ಒಂದು ಹಸುಗೆ ಬಂದ್ಬಿಟ್ಟು ನಾಟಿ ಹಸು ಅಂತ ಯಾವತ್ತೂ ಮಾರ್ಕೆಟ್ ಇರೇ ಇರುತ್ತೆ.
ಹ್ಮ್ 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 ಹ್ಮ್
ಕಡಿಮೆ ಅಂದ್ರೇನು ಒಂದು ಈ ಹಾಲಿಗೆ 90ರಿಂದ 100 ರೂಪಾಯಿ ಕೊಡೇ ಕೊಡ್ತಾರೆ, 100 ರೂಪಾಯಿ ಕೊಡ್ತಾರೆ.
90ರಿಂದ 100 ರೂಪಾಯಿ. ಈಗ ನಾವು ನಾರ್ಮಲ್ ಆಗಿ ಬಳಕೆ ಮಾಡೋ ಹಾಲಿಗಿಂತ ದುಪ್ಪಟ್ಟಿರುತ್ತೆ ಇದರ ಬೆಲೆ.
ಹೌದು.
ಹ್ಮ್
ಒಂದು ಎರಡನೇದು ಬಂದ್ಬಿಟ್ಟು ಹಾಲಲ್ಲಿ ನೀರು ಹಾಕ್ಬಾರ್ದು.
ಹ್ಮ್
ಹಾಲಲ್ಲಿ ಇರೋಕಂತ ಪ್ರತಿಯೊಂದು ಅಂಶಗಳು ಬಂದು ಪ್ರೋಟೀನ್ ಅಂಶ ಆಗ್ಲಿ ಕ್ಯಾಲ್ಸಿಯಂ ಅಂದ್ಬಿಟ್ಟು ತೆಗಿಬಾರ್ದು.
ಹ್ಮ್ ಹ್ಮ್
ಎಲ್ಲ ತೆಗೆದ್ಬಿಟ್ಟಿನ ಬಂದು ನೀವು ಹೇಳ್ದಂಗೆ ಆ ಮಗುಗೆ ಹಾಲು ಕೊಡುವಾಗ ಆ ಮಗು ಎಷ್ಟು ಜೀವನದಲ್ಲಿ ಉದ್ಧಾರಕ್ಕಾಗುತ್ತೆ ಹೇಳಿ?
ಹಾ ಸರ್, ಈಗ ನಾನು ಅದನ್ನ ಹೇಳ್ತೀನಿ. ಈಗ ಹಿಂದಿನ ದಿನಗಳಲ್ಲಿ ಬಂದು ಮನೆಗಳಿಗೆ ಒಂದೊಂದು ನಾಟಿ ಹಸುಗಳು ಇರ್ತಾ ಇತ್ತು.
ಹೌದು,
ಅದರಿಂದ ತೆಗೆದಂತ ತುಪ್ಪ, ಮೊಸರು, ಹಾಲನ್ನ ಕುಡಿದು ದಿಟ್ಟವಾಗಿ ಇದ್ದು 80ರಿಂದ 120 ವರ್ಷದವರೆಗೂ ಬದುಕ್ತಾ ಇದ್ರು.
ಚೆನ್ನಾಗಿ, ನಿಜ ನಿಜ
ಈಗ ಸುಮ್ನೆ ಒಂದು 40 ಕ್ರಾಸ್ ಆಯ್ತು ಅಂತ ಹೇಳಿದ್ರೆ ಪುಟಕ್ ಅಂತ ಪ್ರಾಣಗಳು ಹೋಗ್ತಾ ಇದೆ.
ಹೋಯ್ತು.
ಸೊ ಇದಕ್ಕೆಲ್ಲ ಕಾರಣ ಇದೆ ಅಂತೀರಾ? ಈ ತರ ಒಂದು ಮೆಥಡ್, ಕೆಮಿಕಲ್ ಫಾರ್ಮಿಂಗ್ ಇದೆಲ್ಲ ಇರ್ಬೋದಲ್ಲ ಸರ್?
ಹೌದು ಹೌದು ಹೌದು. ಯಾವತ್ತು ಭೂಮಿನ ಬಂದು ಕರಿಮೀನ್ ತರ ಬಂದ್ಬಿಟ್ಟು ಗೊಬ್ಬರ ಹಾಕ್ದಿರಾ ಯೂರಿಯಾ DAP ಹಾಕಿದ್ರು ಅರ್ಧ ಜೀವಾಂಶ ಹೋಯ್ತು.
ಹಾ ಹ್ಮ್ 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 ಹೋಯ್ತು.
ಅದಕ್ಕೆ ಮೇಲೆ ಬಂದ್ಬಿಟ್ಟು ನಾಟಿ ಹಸು ಯಾವ್ದು ಇಲ್ದಿರ ಬಂದ್ಬಿಟ್ಟು ಎಲ್ಲ ಸ್ಲಾಟಿಂಗ್ ಕಳಿಸಿದ್ರು, ಮನುಷ್ಯನ ಜೀವನ ಹೋಯ್ತು.
ಹ್ಮ್ ಹ್ಮ್ ಹ್ಮ್
ಇನ್ನ ಇದ್ದಿದ್ದು 20% ಅಲ್ಲಿ ಬಂದ್ಬಿಟ್ಟು ನಾವು ಓಡಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಹುಳ್ಳಿಕಾಳು ತಿಂದವನು ಚೆನ್ನಾಗಿದ್ದ, ಅದೇ ಬಂದು ಬಟಾಣಿಗೆ ಬಂದು ತಿಂದವನು ಚೆನ್ನಾಗಿದ್ದ, ಅದೇ ಒಂದು ಪಿಜ್ಜಾ ಬರ್ಗರ್ ತಿನ್ನೋನು ಹೆಂಗಿದ್ದಾನೆ ಅಂತ ನಿಮ್ಗೆ ಗೊತ್ತು.
ಹ್ಮ್ ಹ್ಮ್ ತುಂಬಾನೇ ಬದಲಾವಣೆಗಳಾಗ್ಬಿಟ್ಟಿದೆ ಸರ್.
ಬದಲಾವಣೆ ಆಗಿದೆ.
ಸರ್ ಓಕೆ ಸರ್, ನಾವು ಇನ್ನೊಂದು ಏನಂತ ಹೇಳಿದ್ರೆ ಸರ್, ಈಗ ಒಂದ್ ಎಕರೆ ವಿಸ್ತೀರ್ಣಕ್ಕೆ ನಾವು ಒಂದು ತಿಪ್ಪೆ ಗೊಬ್ಬರ ಹೊಡೆಯೋದಾದ್ರೆ ಒಂದು 40,000 ರೂಪಾಯಿ 50,000 ರೂಪಾಯಿ ಹೊಡಿಬೇಕು ಇವಾಗಿನ ಸಿಚುಯೇಷನ್ ಅಲ್ಲಿ. ಜನ ಏನ್ ಯೋಚನೆ ಮಾಡ್ತಾರೆ, ಒಂದು 4 ಮೂಟೆ ಗೊಬ್ಬರ ಎತ್ತಿ ಬಿಸಾಕೋ 4,000ದಲ್ಲಿ ಆಗೋಯ್ತು, 40,000ದಲ್ಲಿ 4,000 ಮುಗ್ಸಾಕೋಣ ಅಂತ ಹೇಳ್ಬಿಟ್ಟು ಮಾಡಾಕ್ತಾರೆ.
ಆ 4,000ಗೆ ನೀನು ನೋಡಕ್ ಹೋದ್ರೆ 4 ಲಕ್ಷ ನೀನು ಡಾಕ್ಟರ್ ಕೊಡ್ಬೇಕಾಗತ್ತೆ.
ಹಾ ಖಂಡಿತ.
ನೀನು 4,000ಗೆ 5,000ಗೆ ಗೊಬ್ಬರಕ್ಕೆ ಯೋಚನೆ ಮಾಡಿದ್ರೆ ಸ್ಟಾರ್ಟಿಂಗ್ ಮೈನ್ ಪಾಯಿಂಟ್ ಅಲ್ಲೇ ಬರೋದು.
ಹಾ ನೆಲ ಹಾಳಾಯ್ತಂದ್ರೆ ಮನುಷ್ಯನ ಹಾಳಾದಂಗೆ.
ನೆಲ ಹಾಲು ಮಾಡಿದ್ರು, ಎಲ್ಲ ಉಪ್ಪು ಹಾಕಿ ಬಂದ್ಬಿಟ್ಟು ಎಲ್ಲ DAP urea ಹಾಕ್ಬಿಟ್ಟು ಭೂಮಿನ ಕೆಡ್ಸ್ಬಿಟ್ರು.
ಹಾ ಹ್ಮ್
ನಾವ್ ಹೇಳೋದ್ ಬಂದ್ಬಿಟ್ಟು ನಾಟಿ ಹಸು ಗೊಬ್ಬರ ಹಾಕಿ ಭೂಮಿ ಬಂಗಾರ ಆಗುತ್ತೆ. ಅದನ್ನೇನ್ ಬೆಳೆಯೋಕ್ಕಂತ ಪ್ರತಿಯೊಂದು ವಸ್ತು ಮನುಷ್ಯನಿಗೆ ಆರೋಗ್ಯಕ್ಕೆ ಬಂದ್ಬಿಟ್ಟು 100% ನ್ಯೂಟ್ರಿಷನ್.
ಹಾ ಹೌದು. ಓಕೆ ಸರ್, ಈಗ ಒಂದು ಹಾಲಿನ ವಿಚಾರ ನಾವು ಇಷ್ಟೊತ್ತು ಮಾತಾಡಿದ್ರಿ. ಈಗ ನಾವು ಇನ್ನ ತಗೊಳ್ಳೋದಾದ್ರೆ ಇನ್ನ ಏನೆಲ್ಲ ಒಂದು ಉತ್ಪನ್ನಗಳನ್ನ ಈ ಒಂದು ಇದರಿಂದ ತಗೊಳ್ತಾ ಇದೀರಾ ಸರ್ ನೀವು?
ನಾವು ಬಂದ್ಬಿಟ್ಟು ಹೀಗೆ ಎವರಿ ಮಂತ್ಲಿ ಬಂದ್ಬಿಟ್ಟು ಒಂದು 200 ಹಸುನ ಗುಜರಾತಿಂದ ಇಲ್ಲಿ ತರ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಬರೋ ಕಸ್ಟಮರ್ಗೆ ಬಂದು I state ಇಂದ ಬಂದ ಕಸ್ಟಮರ್ ಡೈಲಿ ಒಂದು 100 ಜನ ಬರ್ತಾರೆ, ಟ್ರೈನಿಂಗ್ ಬರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಹಸ ಮಾರ್ತಾ ಇದ್ದೀವಿ.
ಓಕೆ.
ಆ ಹಸ ಮಾರಿದ ಮೇಲೆ ಬಂದ್ಬಿಟ್ಟು ಅವ್ರು ಎಲ್ಲಿ ಮಾರಾಟ ಮಾಡೋದು, ಅವ್ರು ಎಲ್ಲಿ ಇದನ್ನ ಸೇಲ್ ಮಾಡೋದಂದ್ರೆ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೆಲ್ಲಿ ಬೇಕಾದ್ರೆ ಆಲ್ ಡಿಸ್ಟಿಕ್ ಅಲ್ಲಿ ಬಂದ್ಬಿಟ್ಟು ಕರ್ನಾಟಕ ತಗೊಂಡ್ರೆ ನಮಗೆ ಜನ ಇದ್ದಾರೆ, ಅವ್ರು ಲಿಂಕ್ ಮಾಡ್ಕೊಡ್ತೀನಿ.
ಹ್ಮ್ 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 ಓಕೆ.
ನಾವು ಕೊಟ್ಟು ಬೈ ಪ್ರಾಡಕ್ಟ್ ಬೇಕಾದ್ರೆ ಅವರು ರೀಪ್ರೊಡಕ್ಷನ್ ತಗೊಂಡು ಯಾವ ಥರ ಅಂತ ಬಿಲೋನೋ ಮೆಥಡ್ ತೋರಿಸ್ತೀನಿ.
ಹ್ಮ್ ಓಕೆ.
ಆ ಬಿಲೋನೋ ಮೆಥಡ್ ತೋರಿಸೋವಾಗ ಇಲ್ಲೇ ಪ್ರಾಕ್ಟಿಕಲ್ ಅಲ್ಲಿ ತುಪ್ಪ ಹೇಗೆ ಮಾಡೋದು, ಮೊಸರು ಯಾವ ಥರ ಮಾಡೋದು, ತುಪ್ಪನ ಯಾವ ಥರ ಪ್ಯಾಕ್ ಮಾಡಬೇಕು, ಎಷ್ಟು ದಿನ ವ್ಯಾರಂಟಿ ಕೊಡ್ಬೋದು ಅನ್ನೋದೆಲ್ಲ ನಾಲೆಜ್ ಕೊಟ್ಟು ಇಡ್ತೀವಿ.
ಹಾಂ ಹ್ಮ್ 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 ಓಕೆ ಸರ್.
ಅದಕ್ಕೆ ಮೇಲೆ ಬಂದ್ಬಿಟ್ಟು ಈ ಗಿಡ, ಅಡಿಕೆ ಗಿಡ, ತೆಂಗಿನ ಗಿಡ, ಎಲ್ಲಾ ಮರಗಳು, ಹಣ್ಣುಗಳು, ಕಾಯಿಗಳಿಗೆ ಬಂದ್ಬಿಟ್ಟು ಆರ್ಗಾನಿಕ್ ಫಾರ್ಮಿಂಗ್ ಮಾಡೋರಿಗೆ ಜೀವಾಮೃತ ಯಾವ ತರ ಮಾಡಬೇಕು, ಪಂಚಕಾವ್ಯ ಯಾವ ತರ ಮಾಡಬೇಕು, ಘನ ಜೀವಾಮೃತ ಯಾವ ತರ ಮಾಡ್ಬೇಕು ಅನ್ನೋದು ಫಸ್ಟ್ ಬಂದು ಅಗ್ರಿಕಲ್ ಬಂದ್ಬಿಟ್ಟು ನೇಚರ್ ಫಾರ್ಮಿಂಗ್ಗೆ ಟ್ರೈನಿಂಗ್ ಕೊಟ್ಬಿಡ್ತೀವಿ.
ಹ್ಮ್ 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 ಹ್ಮ್
ಅವರು ಜೀರೋ ನಾಲೆಡ್ಜ್ ಇದ್ರೇನೋ ಕೂಡ ಹೋಗೋವಾಗ 100% ನನ್ನ ನಾಲೆಡ್ಜ್ ಇದೆ ಅಂದ್ಬಿಟ್ಟು ಹೊಸದಾಗಿ ಸ್ಟಾರ್ಟ್ ಮಾಡ್ಬೋದು. ಅಗ್ರಿಕಲ್ ಆಗಲಿ, animal husbandry ಆಗಲಿ, ಹೈನುಗಾರಿಕೆ ಆಗಲಿ ಎಲ್ಲ ನಾಲೆಜ್ ಕೊಟ್ಟು ಕಳಿಸ್ತೀವಿ. ಇದಕ್ಕೆ ಯಾವುದೇ ಒಂದು ಬಂದ್ಬಿಟ್ಟು ನಾವು ಚಾರ್ಜಸ್ ಮಾಡಲ್ಲ. ರೈತೇ ರಾಜ ಅನ್ನೋದಕ್ಕೋಸ್ಕರ ಎಲ್ಲ ಪ್ರಪಂಚದಲ್ಲಿ ಇರೋ ರೈತ ಬಾಂಧವರೆಲ್ಲ ಯಾವುದೋ ಒಂದು ರೀತಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ, ಇಲ್ಲ ಅನ್ನಿಲ್ಲ. ಆದ್ರೆ ಹೈನುಗಾರಿಕೆ ಮಾಡ್ಕೊಂಡು ಇವತ್ತು ಎಷ್ಟೋ ಕೋಟಿ ಮಾಡ್ತಾ ಇದ್ದಾರೆ. ಎಕ್ಸಾಂಪಲ್, ನಂದು ಗುಜರಾತಲ್ಲಿ goshale ಇದೆ, ಅಲ್ಲಿ 300 ಹಸು ಮಡಗಿದ್ದೀನಿ. ನನ್ಗಿಂತ ಒಂದು ಪಕ್ಕದಲ್ಲಿ ಬಂದು ಬಾಬ್ರಾ ಅಂತ ಒಂದು ಏರಿಯಾ ಇದೆ, ಅಲ್ಲಿ ಒಂದು ಊರಲ್ಲಿ ಒಂದು 1500 ಫ್ಯಾಮಿಲಿ ಇರ್ತದೆ. ಒಬ್ಬ ಹತ್ರ ಬಂದು 500ರಿಂದ 600 ಹಸು ಇರುತ್ತೆ. ಅಮೂಲ್ದಲ್ಲಿ ಬಂದ್ಬಿಟ್ಟು ಒಂದು ತಿಂಗಳಿಗೆ 1 ಕೋಟಿ ರೂಪಾಯಿ ಬಿಲ್ ತಗೋ ರೈತೆಲ್ಲ ನನ್ನ ಹತ್ರ ಇದ್ದಾನೆ.
ಒಂದು ತಿಂಗಳಿಗೆ 1 ಕೋಟಿ ಆಹಾ.
ಹಾಲು ಮಾತ್ರ. ಆವಾಗ ಅಮೂಲ್ ಅವ್ರು ತಕೊಂಡು ಹಾಲನ್ನ ತಕೊಂಡು ಬೈ ಪ್ರಾಡಕ್ಟ್ ಮಾಡಿ ಅಮೂಲ್ ಅವ್ರ ರೆವೆನ್ಯೂ ಎಷ್ಟಂತ ಲೆಕ್ಕ ಮಾಡ್ಕೊಳ್ಳಿ,
ಹಾ. ಇವರಿಗೆ ಅಷ್ಟು ಪ್ರಾಫಿಟ್ ಕೊಟ್ಟು ಇನ್ನು ಅವ್ರೆಷ್ಟು ಮಾಡ್ತಾ ಇರಬಹುದು ಅಂತ.
ಮಾಡ್ತಾ ಇರೋದು ಮಾಡ್ಕೊಳ್ಳಿ.
ಓಕೆ ಸರ್, ಸೂಪರ್. ಇದು ಒಂದು ಅಂದ್ರೆ ಕೇಳೋದಕ್ಕೇನೆ ಒಂದ್ ಸ್ವಲ್ಪ ಶಾಕಿಂಗ್ ಆಗಿದ್ರೇನು ನಂಬಲೇಬೇಕು, ಯಾಕಂತ ಹೇಳಿದ್ರೆ ಈಗ ಆ ರೀತಿ ಇದೆ.
ಶಾಕಿಂಗ್. ನಾವಿವಾಗ ಮಾತಾಡುವಾಗ ನೀನು ಆ ಕಡೆ ಹೊಸೂರು, ಈ ಕಡೆ ನಾನು ತಮಿಳ್ನಾಡು ಅಟ್ಯಾಚ್ ಇದ್ದೀವಿ.
ಹಾ.
ಬೆಂಗಳೂರಿಂದ ಒಂದು 70 ಕಿಲೋಮೀಟರ್ ನನ್ನ ಲೊಕೇಶನು. ಇಲ್ಲಿರೋ ಮೈಂಡ್ ಸೆಟ್ಟು ಯಾವುದೋ ಒಂದು ಕಮರ್ಷಿಯಲ್ ಫ್ಯಾಕ್ಟ್ರಿ ಮಾಡಬೇಕು, ಏನೋ ಒಂದು ಪ್ರೊಡಕ್ಷನ್ ಮಾಡ್ಬೇಕಂತ ಎಲ್ಲರಿಗೂ ಮಕ್ಕಳಿಗೆ ಹೇಳ್ತಾರೆ ದೊಡ್ಡವರು, ಶುಭವಾಗ್ಲಿ.
ಹ್ಮ್ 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 ಹ್ಮ್
ಆದ್ರೆ ಗುಜರಾತಲ್ಲಿ ಬಂದ್ಬಿಟ್ಟು 99% ಬಂದ್ಬಿಟ್ಟು ಡೈಮಂಡ್ ಬಿಸ್ನೆಸ್ ಅಲ್ಲಿ ಇದ್ದಾರೆ, ಕಾಟನ್ ಬಿಸ್ನೆಸ್ ಅಲ್ಲಿ ಇದ್ದಾರೆ, ಸ್ಪಿನ್ನಿಂಗ್ ಮಿಲ್ ಅಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಮಿಕ್ಕಿದ ಎಲ್ಲ ಅಗ್ರಿಕಲ್ಚರ್ ಬೇಸ್ ಮಾಡ್ಕೊಂಡು ಹಸು ಇಲ್ದಿರೋ ಮನೆನೇ ಇಲ್ಲ.
ಹ್ಮ್ ಹಾ.
ಅವರು ಅಣ್ಣ ತಮ್ಮರಿಗೆ ಬಂದ್ಬಿಟ್ಟು ಇಲ್ಲಿ ನಾನು 4-5 ಜನದಲ್ಲಿ ಅಣ್ಣ ತಮ್ಮರ ಹುಟ್ಟುವಾಗ ಅವನಿಗೆ 5 ಎಕರೆ ಇವನಿಗೆ 5 ಎಕರೆ ಅಂತ ನಮ್ಮ ಅಪ್ಪ ಕೊಟ್ಟೋಗ್ತಾನೆ.
ಹ್ಮ್.
ಅಲ್ಲಿ ಗುಜರಾತಲ್ಲಿ ಮಾಡಿದ್ರೆ ಒಬ್ಬ ತಂದೆ ಇದ್ರೆ 4 ಮಕ್ಳಿದ್ರೆ 50-50 ಹಸು ಕೊಟ್ಟು ಬದುಕೋ ಹೋಗ್ರಿ ಅಂತಾನೆ.
ಇಲ್ಲಿ ನಾವು ಜಮೀನ್ ಹೆಂಗ್ ಕೊಡ್ತೀರೋ ಅಲ್ಲಿ ಹಸುಗಳನ್ನ ಕೊಡ್ತಾರೆ.
ಆ ತರ ನಾವ್ 2004ರಲ್ಲಿ ಹೋಗಿ ಟ್ರಾವೆಲ್ ಮಾಡುವಾಗ ಅವ್ರ ಕಲಾಚಾರ ನಮ್ಗೆ ಐಡಿಯಾ ಇಲ್ಲ.
ಹಾ. ಹ್ಮ್
ನಾವ್ ಯಾರೋ ಹೋಗ್ಬಿಟ್ಟು ಬಂದಿದ್ದೀವಿ ಅಂದ್ಬಿಟ್ಟು ನಾವು ಹೋಗಿ 1 ಕೋಟಿ 2 ಕೋಟಿ ಲಾಸ್ ಮಾಡ್ಕೊಂಡೇ ಬಂದಿದ್ದು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್
ಏನಂದ್ರೆ ನಮ್ಗೆ ABCD ಗೊತ್ತಿಲ್ಲದ್ರೆ ಗುಜರಾತ್ಗೆ ಹೋಯ್ತು.
ಹ್ಮ್
ಆಮೇಲೆ ಸ್ಟಡಿ ಮಾಡಿದ್ರೆ ಎಲ್ಲಿ ಹೋಗೊಟ್ಕೊಂಡಿರ್ತೀವೋ ಅಲ್ಲೇ ಹುಡುಕ್ಬೇಕಂತ ಪ್ರಯಾಣ ಮಾಡಿ 2016ರಲ್ಲಿ ಸ್ಟಾರ್ಟ್ ಮಾಡಿ ಇವತ್ತಿಗೆ ಒಂದು 2 ಲಕ್ಷ ಹಸುಗಳ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್.
ಬಟ್ ಬೈ ಪ್ರಾಡಕ್ಟ್ಗೆ ಮಾಡಿದ್ರೆ ಒಳ್ಳೆ ಕಾಸು.
ನಾವು ಅದರಲ್ಲೇ ಉತ್ಪನ್ನಗಳನ್ನ ಮಾರಿ.
ಹಾಲು ಹಾಲು ಬಂದು ನಾನು 150 ರೂಪಾಯಿಗೆ ಮಾರ್ತೀನಿ, ತುಪ್ಪ ಬಂದು 2500 ರೂಪಾಯಿಗೆ ಮಾರ್ತೀನಿ, ಮಜ್ಜಿಗೆ ಬಂದು 60 ರೂಪಾಯಿಗೆ ಮಾರ್ತೀನಿ, ಬೆಣ್ಣೆ ಬಂದ್ಬಿಟ್ಟು 2000 ರೂಪಾಯಿಗೆ ಮಾರ್ತೀನಿ.
ಓಕೆ ಓಕೆ. ಹಾ.
ಈ ತರ ಕೆಲವೊಂದು ಬೈ ಪ್ರಾಡಕ್ಟ್ ಮಾಡಿ ಕೆಲವೊಂದು ಈವೆಂಟ್ಸ್ ಬೆಂಗಳೂರಿಂದ ಈವೆಂಟ್ಸ್ ಬರುತ್ತೆ, ಅವ್ರಿಗೆಲ್ಲ ಬಂದು ಹಾಲು, ಮೊಸರು, ತುಪ್ಪ, ಪನ್ನೀರು ಎಲ್ಲ ಬಂದ್ಬಿಟ್ಟು ಅವ್ರಿಗೆ ಕೊಡ್ತೀವಿ.
ಹಾ ಸರ್.
ಅದು ಬಂದು ನನಗೆ ಹಂಗಾದ್ರೆ ತಿಂಗಳದಲ್ಲಿ ಬಂದ್ಬಿಟ್ಟು ಈವೆಂಟ್ಸ್ ನೋಡ್ಕೊಂಡ್ರೆ ಅಂದೊಂದು 20 ಲಕ್ಷ ರೂಪಾಯಿ ಮೇಲೆ ಬಿಸ್ನೆಸ್ ಆಗ್ತಾ ಇದೆ.
ಓಕೆ.
ಇಲ್ಲಿ ಬರೋರಿಗೆ ನಾನು ಯಾಕಪ್ಪ ಎಲ್ಲ ಫ್ರೀ ಟ್ರೈನಿಂಗ್ ಕೊಡ್ತೀನಿ ಅಂದ್ರೆ, ಅರವಿಂದ್ ಗೋಶೇವಾ ಟ್ರಸ್ಟ್ ಇದು.
ಹಾ. ಹಾ.
ಭಗವಂತ ಬಂದ್ಬಿಟ್ಟು ಯಾವುದೋ ಒಂದು ರೀತಿಯಲ್ಲಿ ಒಬ್ರಿಗೆ ಊಟ ಹಾಕಿದ್ರೆ ನಾನು ಏನು ಅವ್ರ ಹತ್ರ ದುಡ್ಡು ಮಾಡ್ಕೊಂಡು ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ.
ಹ್ಮ್
ಒಬ್ರು ಟ್ರೈನಿಂಗ್ ಎತ್ಕೊಂಡು ಒಂದು ಹಸು ಎತ್ಕೊಂಡು ಹೋದ್ರೆ ಅವ್ರ ಮುಖಾಂತರ ಅವ್ರ ಊರಿಗೆ ಗೊತ್ತಾಗುತ್ತೆ.
ಹ್ಮ್
ಅವ್ರ ಊರಲ್ಲಿ ಬಂದ್ಬಿಟ್ಟು ಮತ್ತೆ 100 ಜನ ಬಂದು ನಮ್ಮ ಹತ್ರ ಹಸು ತಕೊಂಡು ಹೋದ್ರೆ ಅದನ್ನೆಲ್ಲಿ ಬರೋಕಂತ ಲಾಭನ ಇಷ್ಟ ಹಸುನ ಬಂದ್ಬಿಟ್ಟು ಊಟ ಮಾಡಿ ಎಲ್ಲ ಅದಕ್ಕೆ ಸೌಲಭ್ಯ ಕೊಟ್ಟು ನಮ್ಮ ಜನರಿಗೆ ಎಲ್ಲ ಫ್ರೀ ಸರ್ವಿಸ್ ಕೊಡ್ಬೋದು.
ಹ್ಮ್.
ಆ Mind set ಮಾಡ್ಕೊಂಡಿದ್ದ ತಕ್ಷಣ ಈ ಟೈಮಲ್ಲಿ 2025ನಲ್ಲಿ ಮಾತಾಡೋದು, ಇನ್ನ 100 ಜನ ಬಂದ್ರೆ ನಾನು ಊಟ ಹಾಕೋಕ್ ರೆಡಿ, ಮಲ್ಕೊಳಕ್ ಜಾಗ ಕೊಡಿ, ಹಂಗಂತ ಯಾರು ಹುಡುಕ್ಬಾರ್ದು.
Super sir. ಹ್ಮ್
ಎಲ್ಲಾನು ಬಂದ್ರೆ ನಮ್ಮವರೇ, ನೀವು ಕುತ್ಕೊಳ್ಳಿ ಮಾತಾಡೋಣ, ಇಷ್ಟ ಇದ್ರೆ ಒಂದ್ ವಾರ ಇರಿ, ಇನ್ನೂ ಇರ್ತೀನಿ ಅಂದ್ರೆ ಒಂದ್ ತಿಂಗಳು ಕೂಡ ಇರಿ, ಗೋಸೇವೆ ಮಾಡ್ರಿ.
ನೀವು ಅಲ್ಲ ಸರ್, ಈ ಲೆವೆಲ್ಗೆ ಒಂದು ಕೊಡ್ತಾ ಇರೋದಕ್ಕೇನೇನೋ ಭಗವಂತ ನಿಮ್ಮನ್ನ ಇನ್ನ ಮಾಡು ಅಂತ ನಿಮ್ಗೆ ಉತ್ತೇಜನ ಕೊಡ್ತಾ ಇದ್ದಾರೆ.
ಆಯ್ತು ಸರ್, ತುಂಬಾ ಧನ್ಯವಾದಗಳು.
ಓಕೆ ಓಕೆ ಸರ್, ಈಗ ಈಗೆಲ್ಲ ಇಷ್ಟೊತ್ತೆಲ್ಲ ಒಂದು ಇದ್ರ ಬಗ್ಗೆ ಮಾತಾಡಿದ್ರಿ ಸರ್. ಈಗ ಬನ್ನಿ ಹಾಗೆ ಮಾತಾಡ್ಕೊಂಡು ಹೋಗೋಣ. ಈಗ ನೋಡೋದಾದ್ರೆ ಒಂದು ಸ್ನೇಹಿತರೆ ನೋಡಿದ್ರಲ್ವಾ, ಗಿರ್ ತಳಿ ಹಸು ಸಾಕೋದ್ರಿಂದ ಒಂದು ಯಾವ ರೀತಿ ಎಲ್ಲ ಆದಾಯನ ಗಳಿಸ್ಬೋದು, ಮತ್ತೆ ಅವರು ಟ್ರೈನಿಂಗ್ ಕೊಡೋದಕ್ಕಂತಾನೆ ಇಷ್ಟು ಸಪೋರ್ಟಿವ್ ಆಗಿ ಮಾತಾಡುವಾಗ ಇದನ್ನ ಟ್ರೈನಿಂಗ್ ತಗೊಂಡು ನೀವೇನಾದ್ರೂ ಬೈ ಮಾಡಿ ನೀವು ಖಂಡಿತ ಸಾಕೋ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಇದ್ರಲ್ಲಿ ನೆಗೆಟಿವ್ ಕಾಮೆಂಟ್ ಹಾಕ್ಬೇಡಿ. ನೀವು ಬಂದ್ಬಿಟ್ಟು ಅದ್ ಹೇಳಿದ್ರಿ ಇದು ಹೇಳಿದ್ರಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಯಾರಿಗ ಆಸಕ್ತಿ ಇದೆಯೋ ಅವ್ರು ಬಂದು ಟ್ರೈನಿಂಗ್ ತಗೊಂಡು ನೀವು ಹಸುನ ತಗೊಂಡೋಗಿ ನಿಮ್ಮ ಮನೆ ಮಟ್ಟಿಗೆ, ಇವಾಗ ಒಂದು ಮನೆ ಮುಂದೆ ದುಡ್ಡಿರೋಂಥವ್ರು ಇವತ್ತು ಒಂದು ಶೋಕಿಗಾಗ್ಲಿ, ಶೋಕಿ ಅಂತಲ್ಲ, ಒಂದು ಆಸಕ್ತಿಯಿಂದ ಸಾಕ್ತಾರೆ. ಮನೆಗೆ ನಮಗ್ ಸ್ವಂತ ಹಾಲು ಬೇಕು ಅಂತ ಹೇಳ್ಬಿಟ್ಟು ಸಾಕೋರು ಇದ್ದಾರೆ, ಕೆಲವೊಬ್ರು ಬಿಸ್ನೆಸ್ ಆಗಿ ಮಾಡೋಣ ಅಂತ ಸಾಕೋರು ಇರ್ತಾರೆ. ಸೊ ಇದೆಲ್ಲಾರು ಯಾವುದೇ ರೀತಿಯಲ್ಲಿ ಸಾಕಿದ್ರೇನು ಅಷ್ಟೇ ಅದಕ್ಕೆ ಆದ ಒಂದು ಪದ್ಧತಿಗಳೆಲ್ಲ ಇರ್ತದೆ. ಸೊ ಅದನ್ನ ತಿಳ್ಕೊಳ್ಳೋದಕ್ಕೆ ಸಾರ್ ಹೇಳ್ದಂಗೆ ನೀವೆಲ್ಲಿ ಬಂದು ಟ್ರೈನಿಂಗ್ ತಗೊಂಡು ಹೋಗ್ಬೋದು. ಸೊ ಇನ್ನ ಇದರ ಮುಂದುವರೆದವಾಗ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಒಂದು ಮಾಹಿತಿ ಕೊಡ್ತೀರಪ್ಪ ಅಂತ ಹೇಳಿದ್ರೆ, ಸೊ ಒಂದು ಹಸು ಎಷ್ಟು ಲೀಟರ್ ಹಾಲು ಕರಿಬೋದು, ಮತ್ತೆ ಯಾವ ರೀತಿ ಮೇಂಟೆನೆನ್ಸ್ ಇರಬೇಕು, ಇದೆಲ್ಲ ಒಟ್ಟಾರೆ ಮಾಹಿತಿ ಈಗ ಮುಂದಿನ ಸಂಚಿಕೆಯಲ್ಲಿ ಬರುತ್ತೆ. ದಯವಿಟ್ಟು ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಲೈಕ್ ಮಾಡ್ತಾ ಶೇರ್ ಮಾಡ್ತಾ ಮುಂದಿನ ವಿಡಿಯೋಗಾಗಿ ವೆಯ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.